ಏಯ್, ನಿಂತ್ಕ ನೀನು, ನಿಂತ್ಕೊಳ್ಳ. ವಿಡಿಯೋ ಮಾಡ್ದೆ ಏನ್ ಮಾಡಿದ್ರು?
ತರಗನಹಳ್ಳಿ ರೈತರ ಹೋರಾಟಕ್ಕೆ, ರೈತ ರೈತರನ್ನು ಬಗ್ಗುಬಡಿಯಲು ಹೊರಟು ತರಗನಹಳ್ಳಿ ಹಾಲು ಉತ್ಪಾದಕರ ಸಂಘ ಕಾರ್ಯದರ್ಶಿಗೆ ಬಂಧಿಸಿ, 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 ಬಂಧಿಸಿ. ರೈತರ ಮೇಲೆ ಹಲ್ಲೆ ಮಾಡುವ ಗೂಂಡಾಗಳನ್ನು, ತರಗನಹಳ್ಳಿ ಗ್ರಾಮದಲ್ಲಿ ಗೂಂಡಾಗಳಂತೆ ವರ್ತಿಸುವ ವ್ಯಕ್ತಿಗಳನ್ನು ಬಂಧಿಸಿ, ಬಂಧಿಸಿ. ರೈತರನ್ನ ರೈತರ ಮೇಲೆ ಎತ್ಕಟ್ಟಿ ಒಕ್ಲೇಪ್ಸಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಗೂಂಡಾಗಿರಿ ಮಾಡ್ತಕ್ಕಂಥ ಕೆಲಸ ತರಗನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಅಂಥ ಕೆಲಸ ಮಾಡ್ತಕ್ಕಂಥದ್ದನ್ನು ತಕ್ಷಣ ಯಾರೇ ಇದರ ಹಿನ್ನೆಲೆ ಕೈವಾಡ ಇದ್ರೂ ಕೂಡ ಇದನ್ನು ಕೈ ಬಿಡಬೇಕು. ಯಾಕೆ ಅಂತ ಹೇಳಿದ್ರೆ ರೈತರ ರೈತರನ್ನ ಬೆಸೆಯುವಂಥ ಕೆಲಸ ಮಾಡಬೇಕು. ರೈತರಿಗೆ ಹೊಂದಾಣಿಕೆಯಾಗಿ ಹೋಗ್ತಕ್ಕಂಥ ರೀತಿಯಲ್ಲಿ ಸಹಕಾರಿ ತತ್ವದಲ್ಲಿ ಸಹಕಾರಿ ಸಂಘದಲ್ಲಿ ಹಾಲು ಉತ್ಪಾದಕರ ಸಂಘ ಕಟ್ಟಿರ್ತಕ್ಕಂಥದ್ದು. ಇದರಲ್ಲಿ ರಾಜಕಾರಣ, ವೈಯಕ್ತಿಕ ಹಿತಾಸಕ್ತಿ ಲಾಭ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಈ ರೀತಿಯಾದಂಥ ಪ್ರತಿಷ್ಠೆಯನ್ನು ಒಡ್ಡಿ ರೈತರ ಮೇಲೆ ಒಂದು ರಸ್ತೆಯಲ್ಲಿ ಸಭೆ ಮಾಡಲಿಕ್ಕೆ ಹೋದಂಥ ರೈತರ ಮೇಲೆ ಹಲ್ಲೆ ಮಾಡಿ ಗೂಂಡಾಗಿರಿ ಮಾಡ್ತಕ್ಕಂಥದ್ದನ್ನು ಈ ನೆಲದ ಕಾನೂನು ಮತ್ತು ಯಾವುದು ಕೂಡ ಒಪ್ಪಲ್ಲ. ಆ ಕಾರಣಕ್ಕೆ ಯಾರು ಈ ಗೂಂಡಾ ಕಾಯ್ದೆ ಅಡಿಯಲ್ಲಿ ಈ ಕ್ರಮವನ್ನು ಮಾಡಿದರೆ ಅವ್ರ ಮೇಲೆ ಗೂಂಡಾ ಕಾಯ್ದೆಯನ್ನು ದಾಖಲು ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಸಂಘಟನೆಯ ಪ್ರಮುಖನಾಗಿ ನಾನು ಒತ್ತಾಯ ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ರೈತ ಸಂಘಟನೆಗಳಿಗೆ ರೈತರು ಸೇರ್ತಕ್ಕಂಥದ್ದೇ ಕಷ್ಟ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಇದ್ದ ರೀತಿಯಲ್ಲಿ ಮರುಕಳಿಸಬೇಕು ಅಂತ ಹೇಳಿದ್ರೆ ಇಂಥ ಗೂಂಡಾಗಳು, ಇಂಥ ಅವಿವೇಕಿಗಳು ಈ ರೀತಿಯಾಗಿ ದುರ್ವರ್ತನೆ ಮಾಡ್ತಕ್ಕಂಥವ್ರ ಮೇಲೆ ಕಾನೂನು ಕ್ರಮ ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಕಾನೂನು ಬದುಕಿದೆಯಪ್ಪ ಅಂತೇಳಿ ಜನ ರೈತ ಸಂಘಟನೆಗೆ ಸೇರ್ತಾರೆ. ಇಲ್ಲ ಅಂತ ಹೇಳಿದ್ರೆ ರೈತ ಸಂಘಟನೆಗೆ ಸೇರ್ದೇನೆ ರೈತ ಸಂಘಟನೆಗೆ ಸೇರಿದ್ರೆ ಈ ರೀತಿ ಜಗಳ, ಜಂಟಿ, ಗಲಾಟೆ ಆಗ್ತದೆ. ನಾವು ಯಾಕೆ ಸೇರಬೇಕು ಅಂತೇಳಿ ಸಂಘಟನೆ ಬಿಟ್ಟು ಹೋಗ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಅದರಿಂದ ಸಂಬಂಧಪಟ್ಟಂಥ ಅಧಿಕಾರಿಗಳು ನಾವು ಇವತ್ತು ಕ್ರಮ ತಗೊಳ್ಳಿಕ್ಕೆ ಅರ್ಜಿಯನ್ನು ಕೊಡ್ತೇವೆ. ಎರಡು ಮೂರು ದಿನ ಕಾದು ನೋಡ್ತೇವೆ. ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಎಸ್ ಪಿ ಕಚೇರಿ ಮುಂದೆ ನಿರಂತರ ಧರಣಿ ಮಾಡಲಿಕ್ಕೆ ನಾವು ತೀರ್ಮಾನ ಮಾಡ್ತೇವೆ.
ಏನಾಗಿರೋ ಸರ್ ಅಲ್ಲಿ?
ನನ್ನ ಹೆಸರು ಹಳ್ಳಿ ಕಿರುಂಡಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ.
ಅಲ್ಲಿ ಏನು ಘಟನೆ ಆಗಿರೋದು?
ಘಟನೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿಯನ್ನ ಬದಲಾವಣೆ ಮಾಡ್ತಕ್ಕಂಥದ್ರ ಬಗ್ಗೆ ಸಂಬಂಧ ಚರ್ಚೆಯನ್ನ ನಿರ್ದೇಶಕರು ಸೇರ್ತಕ್ಕಂಥ ಹೋಗ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ಹಾಲು ಉತ್ಪಾದಕ ರೈತರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಅವ್ರ ಮೇಲೆ ಗಲ್ಲೆ ಮತ್ತು ದಬ್ಬಾಳಿಕೆಯನ್ನು ಮಾಡಿದ್ದಾರೆ. ಕೆಳಕ್ಕೆ ಕೆಡಿಕೊಂಡು ತುಳಿದಿದ್ದಾರೆ. ಇದು ಕಾನೂನು ರೀತಿಯಲ್ಲಿ ಸರಿನಾ? ಯಾರೇ ಆದರೂ ಕೂಡ ಮಾತುಕತೆ, ಕೋರ್ಟ್ ಇದೆ, ಕಾನೂನು ಇದೆ, ಹೋಗಿ ದಾಖಲೆಗಳನ್ನ ಪರಿಶೀಲನೆ ಮಾಡಲಿ, ಕ್ರಮ ತಗೊಳ್ಳಿ. ಅದನ್ನ ಬಿಟ್ಟು ಏಕಾಏಕಿ ಮ್ಯಾನ್ ಹ್ಯಾಂಡಲ್ ಮಾಡ್ತಕ್ಕಂಥವ್ರ ಮೇಲೆ ಕಠಿಣ ಕಾನೂನು ಕ್ರಮ ತಗೋಬೇಕು ಅಂತೇಳಿ ಈ ಮೂಲಕ ಒತ್ತಾಯ.